ತಳ್ಳಬೇಕಾಗತ್ತೆ, ಸರ್ಕಾರನೂ ಬೀಳ್ಬೇಕಾಗತ್ತೆ. ಹಾಗಾಗಿ ಯೋಜನೆಗಳನ್ನು ಮಾಡಬೇಕಾದ್ರೆ ಸರಿಯಾದಂಥ ದೃಷ್ಟಿಕೋನ ಇಟ್ಕೋಬೇಕು. ಚುನಾವಣೆ ದೃಷ್ಟಿಕೋನ ಇಟ್ಕೊಂಡಾಗಲೆಲ್ಲ ಹೀಗೆ ಆಗಿರೋದು. ಬರೀ ಇಷ್ಟು ಮಾತ್ರ ಮಾಡ್ತಾ ಇಲ್ಲ ಕಾಂಗ್ರೆಸ್ಸಿನ ನೇತೃತ್ವ ಸರ್ಕಾರ. ಅವತ್ತಿಂದ ಇವತ್ತಿನ ತನಕ ಆಕಾಶದಿಂದ ಭೂಮಿವರೆಗೂ ಕೂಡ ಭ್ರಷ್ಟಾಚಾರ ಮಾಡ್ತಾನೆ ಇದೆ. ಹಣ ಎಲ್ಲಿಂದ ಬರಬೇಕು? ಮೊನ್ನೆ ನಡೆದಂಥ ಒಂದು ಘಟನೆ, ಇದಕ್ಕದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ಬೋದು ನಾವು. ಅದೇ ಹೇಳಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಅವರಿಗೆ 2000 ರೂಪಾಯಿ ಕೊಡಕ್ಕೆ ಹಣ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಅನೇಕ ಸಂಗತಿಗಳು ನಡೀತಾ ಇದೆ ಈ ರಾಜ್ಯದಲ್ಲಿ. 187 ಕೋಟಿ ಭ್ರಷ್ಟಾಚಾರದ ವ್ಯವಸ್ಥೆಗೋಸ್ಕರ ಎಸ್ ಟಿ ನಿಗಮದ ಹಣ ಇವತ್ತಿನ ದಿವಸ ಲೂಟಿ ಮಾಡಿದ್ರಲ್ಲ. ಇವತ್ತು ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರೆ ಇವರು. ಇವರು ಮಾಡಿದಂಥ ಹಲ್ಕತನ ಇದೆಯಲ್ಲ, ಇದನ್ನ ಯಾರು ಗಮನಿಸಬೇಕು?
ಎಸ್ ಚಂದ್ರಶೇಖರಪ್ಪ.
ಸೊ ಹಾಗಾಗಿ ನಾನು ಹೇಳಕ್ ಕೊಟ್ಟಿರೋದು, ನಿಮ್ಮ ಹತ್ರ ದುಡ್ಡಿಲ್ಲ ಅಂದ ತಕ್ಷಣ ಎಲ್ಲ ಜೇಬಿಗೂ ಕೈ ಹಾಕ್ತೀರಿ ನೀವು.
ಎಸ್, ಇಲ್ಲಿ
ಹೆಣ್ಮಕ್ಳಿಗೂ ಕೂಡ ಮೋಸ ಮಾಡ್ತೀರಿ, ಶ್ರೀಸಾಮಾನ್ಯರಿಗೂ ಮೋಸ ಮಾಡ್ತೀರಿ. ಈ ರಾಜ್ಯದ ಜನತೆಗೆ ಎಲ್ಲರಿಗೂ ಸರ್ವನಾಶ ಮಾಡುವಂಥ ಒಂದು ವ್ಯವಸ್ಥೆಗೆ ಇವತ್ತು ನೀವು ಹೋಗ್ತಾ ಇರೋದು ಮೇಲ್ ಕಾಣ್ತಾ ಇದೆ.
ಖಂಡಿತ ಚಂದ್ರಶೇಖರ್. ಅಂದ್ರೆ ಇಲ್ಲಿ ಶಿವಶಂಕರ್ ಅವರೇ, ಈ ಯೋಜನೆಯಲ್ಲಿ ಇರುವಂತಹ ಫಲಾನುಭವಿಗಳ ವ್ಯಾಪ್ತಿ ಕೂಡ ಬಹಳ ದೊಡ್ಡದಾಗಿರುವಂಥದ್ದು. 1 ಕೋಟಿ 17 ಲಕ್ಷ, 18 ಲಕ್ಷ, 20 ಲಕ್ಷ ಅನ್ನುವಂಥವರೆಗೂ ಕೂಡ ನಂಬರ್ಗಳನ್ನ ನಾನಾ ಸ್ವರೂಪದಲ್ಲಿ ಹೇಳ್ತಾರೆ. 1 ಕೋಟಿ 17 ಲಕ್ಷಕ್ಕಿಂತ ಹೆಚ್ಚು ಅಂತೂ ಫಲಾನುಭವಿಗಳಿದ್ದಾರೆ ಅನ್ನೋಂಥ ಹೇಳ್ತಾರೆ.
ಇಲ್ಲ, 1 ಕೋಟಿ 45 ಲಕ್ಷಕ್ಕೂ ಹೋಗಿದೆ ಅದು ಕೆಲವೊಂದು.
ಹಂತ ಹಂತವಾಗಿ ಅದು ಅಲ್ಲಿಗೆ ಹೋಗ್ತಿದೆ. ಅವರ ಇವತ್ತು ಕೂಡ ಕಾಂಗ್ರೆಸ್ನವರು ಕ್ಲೇಮ್ ಮಾಡ್ತಿರೋದು, ಸರ್ಕಾರ ಹೇಳ್ಕೊಳ್ತಿರೋದು, ನಾವು ಕನಿಷ್ಠ 1 ಕೋಟಿ 1.20 ಕೋಟಿವರೆಗೆ ಫಲಾನುಭವಿಗಳಿಗೆ ದುಡ್ಡು ಕೊಡ್ತಾ ಇದ್ವಿ ಅಂತ ಹೇಳ್ತಾರೆ. ಒಂದು ಅದಕ್ಕೆ ಯಾವುದೇ ರೀತಿಯಾದಂತಹ ಡೆಡ್ಲೈನ್ ಅನ್ನ ಫಿಕ್ಸ್ ಮಾಡದೆ ಯಾವಾಗ ಬೇಕಿದ್ರು ಎಂಟ್ರಿ ಆಗಬಹುದು ಅನ್ನುವಂತಹ ಒಂದು ಮುಕ್ತವಾದಂತಹ ಆಹ್ವಾನ. ಇದರ ಮೂಲಕವಾಗಿ ಮತ್ತಷ್ಟು ಪ್ರತಿ ತಿಂಗಳಿಂದ ತಿಂಗಳಿಗೆ ಹೊರೆ ಜಾಸ್ತಿ ಆಗ್ತಾ ಹೋಗಿರುವಂತದ್ದು. ಉದಾಹರಣೆಗೆ ಶಕ್ತಿ ಯೋಜನೆಗೆ ಎಷ್ಟು ಯೋಜನೆ ಹಣ ಇಡಬೇಕಿತ್ತು ಅನ್ನೋದ್ರ ಮೊದಲಿಗೆ ಅವರು ಅಂದಾಜಿದ್ರು, ಅದಕ್ಕಿಂತ ಡಬಲ್ ಹಣ ಕೊನೆಗೆ ಕೊಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು ಅಂದಾಜು ಮಾಡುವಂಥದ್ರಲ್ಲಿ ಆಗಿರುವಂಥದ್ದು. ಇದು ತಿಂಗಳ ತಿಂಗಳ ಹಣ ಕೊಡುವಂಥದ್ದು ಕೂಡ ಎಷ್ಟು ದೊಡ್ಡ ಚಾಲೆಂಜ್ ಆಗುತ್ತೆ ಅಂತೇಳಿ.
ಇದು ನೋಡಿ, ಫಸ್ಟ್ ಆಫ್ ಆಲ್ ಟ್ರಾನ್ಸ್ಪರೆನ್ಸಿ ಇಲ್ಲದೆ ಇರುವಂತದ್ದು. ಈಗೆಲ್ಲ ಲೆಕ್ಕ ಒಂದು ಡೇಟಾ ಅಂದ್ರೆ ಈ ಡೇಟಾ ಬೇಸ್ ಫಸ್ಟ್ ಹೇಳಿದ್ರು, ನೀವು ಹೇಳಿದ ಹಾಗೆ 1 ಕೋಟಿ 16 ಲಕ್ಷ BPL ಕಾರ್ಡ್ಗಳದ್ದು.
ಹೌದು.
ಅದರ ಆಧಾರದ ಮೇಲೆ ನಾವು ಅನ್ನಭಾಗ್ಯ ಮತ್ತೆ ಶಕ್ತಿ ಅದು ಗೃಹಲಕ್ಷ್ಮಿ ಸ್ಕೀಮ್ ಅನ್ನ ನಾವು ಮಾಡ್ತೀವಿ ಅಂತ. ಈಗ ನೋಡಿದ್ರೆ ಒಂದು ಹಂತದಲ್ಲಿ ಏನ್ ಬಂತಂದ್ರೆ 1 ಕೋಟಿ 45 ಲಕ್ಷದವರೆಗೂ ಹೋಗಿದೆ. ಆಮೇಲೆ ಹೇಳ್ತಾರೆ ಬೋಗಸ್ ಕಾರ್ಡ್ಗಳಿದೆ. ಸೊ ಇದೇನಂದ್ರೆ ಒಂದಕ್ಕೊಂದು ಸೇರ್ಕೊಂಡು ಏನಂತಂದ್ರೆ ಇದರಲ್ಲಿ ಏನಂತಂದ್ರೆ ಈ ಭ್ರಷ್ಟಾಚಾರ ಅನ್ನೋದು, ಅವ್ಯವಹಾರ ಅನ್ನೋದು, ಬೋಗಸ್ ಇದು ಬೆನಿಫಿಷಿಯರೀಸ್ ಅನ್ನ ಆಡ್ ಮಾಡಿರೋದು, ಇದೆಲ್ಲವೂ ಇಲ್ಲಿ ಸೇರ್ಕೊಂಡು ಗೋಜಲು ಗೋಜಲ ಆಗಿದೆ ಒಂದು. ಎರಡನೇದಾಗಿ ಈ ಗ್ಯಾರಂಟಿ ಸ್ಕೀಮ್ಸ್ ಆಸ್ ಸಚ್ ತುಂಬಾ ಒಂದು ಒಳ್ಳೆಯ ಆಶಯದ ಒಂದು ತತ್ವದ ಆಧಾರದ ಮೇಲೆ ಜಾರಿಯಾಗಿದೆ. ಈ ಬೇಸಿಕ್ ಯೂನಿವರ್ಸಲ್ ಸ್ಕೀಮ್ ಅಂತ ಏನ್ ಹೇಳ್ತಾರೆ ಅದು.